Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭಾನುವಾರ ಅನ್ನೋದು ಅಮಾವಾಸ್ಯೆಗೆ ಈಕ್ವಲ್ ಆಗಿರುವಂಥದ್ದು. ಅಮಾವಾಸ್ಯೆ ಎಷ್ಟು ಮುಖ್ಯವಾಗಿರುತ್ತೆ ತಂತ್ರ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ, ದೃಷ್ಟಿದೋಷಗಳನ್ನು ತೆಗೆದುಕೊಳ್ಳೋದಕ್ಕೆ, ನಮಗಿರುವಂಥ ಸಮಸ್ಯೆಗಳನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ. ತುಂಬ ಜನಕ್ಕೆ ಸ್ನೇಹಿತರೆ, ನಾವು ತುಂಬ ದೊಡ್ಡದಾಗಿ ದುಡಿತಾ ಇದ್ರು ಅಥವಾ ಚಿಕ್ಕದಾಗಿ ದುಡಿತಾ ಇದ್ರು ಅದು ಮ್ಯಾಟ್ರ್ ಆಗೋದಿಲ್ಲ. ಆದರೆ ಕಣ್ಣು ದೃಷ್ಟಿ ಅನ್ನೋದು ಎಷ್ಟು ಎಫೆಕ್ಟ್ ಕಾಡುತ್ತೆ ಅಂದರೆ ನಾವು ಬೇಗನೆ ಡೌನ್ಫಾಲ್ ಆಗಿಬಿಡ್ತೀವಿ. ಒಂದೊಂದು ರೂಪಾಯಿಗೂ ಕೂಡ ಕೇಳ್ಕೊಳ್ಳುವ ಪರಿಸ್ಥಿತಿಗೆ ಬಂದುಬಿಡ್ತೀವಿ. ಮನೆಯಲ್ಲಿ ಸದಾಕಾಲ ಜಗಳ, ಒಗ್ಗಟ್ಟು ಅನ್ನೋದು ಇರೋದಿಲ್ಲ. ಕಿರಿಕಿರಿ, ಮಾತಾಡಿದ್ರೆ ಸಾಕು ಏನೋ ಒಂದು ತೆಗೆಯೋದು, ಜಗಳ ಮಾಡೋದು, ಪ್ರತಿನಿತ್ಯ ಕೂಡ ಮನೆಯಲ್ಲಿ ಏನಾದರೂ ಒಂದು ಈ ರೀತಿ ಆಗ್ತಾನೆ ಇರುತ್ತೆ. ತುಂಬ ನೆಗೆಟಿವ್ ಆಗಿರುತ್ತೆ. ಮಕ್ಕಳು ಕೂಡ ಸರಿಯಾಗಿ ಮಾತು ಕೇಳೋದಿಲ್ಲ, ಮನೆಯ ಯಜಮಾನರು ಕೂಡ ಸರಿಯಾಗಿ ಮಾತು ಕೇಳೋದಿಲ್ಲ, ಹೊಂದಾಣಿಕೆ ಭಾವ ಅನ್ನೋದಿರೋದಿಲ್ಲ. ಒಂದೇ ಮನೆಯಲ್ಲಿದ್ದರೂ ಕೂಡ ನಾಲ್ಕು ಗೋಡೆಗಳು ಅನ್ನೋ ಥರ ಆ ಕಡೆ ಈ ಕಡೆ ತಿರುಗಿ ನೋಡಿಕೊಂಡು ಮಾತಾಡದೆ ಈ ಥರ ನಾವು ಸುಮಾರು ಜನನ ನೋಡ್ತಾ ಇರ್ತೀವಿ. ಏನಕ್ಕೆ ನಾವು ಮನೆಯಲ್ಲಿ ಇರಬೇಕು, ಒಗ್ಗಟ್ಟು ಅನ್ನೋದೇ ಇಲ್ಲ, ಪ್ರೀತಿ ಅನ್ನೋದಿಲ್ಲ, ಒಂದು ನಂಬಿಕೆ ಬಾಂಧವ್ಯ ಯಾವುದೂ ಇಲ್ಲ, ಸಂಬಂಧಗಳ ಮೇಲೆ ನಮಗೆ ನಂಬಿಕೆನೇ ಹೋಗ್ಬಿಡ್ತಾ ಇದೆ, ಆ ಥರ ಆಗ್ತಾ ಇದೆ ಅಂತಂದ್ಬಿಟ್ಟು ನಮಗೊಂದೊಂದು ಸಾರಿ ಅನಿಸುತ್ತೆ ನೋಡಿ. ಈ ಥರ ಕಷ್ಟಗಳು ಜಾಸ್ತಿ ಆದಾಗ ತಪ್ಪದೇ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಸುಖ ಸಂತೋಷ ಅನ್ನೋದು ಬರುತ್ತೆ. ಅದರ ಜೊತೆ ನಮಗೆ ನಿಂತಿರುವ ಕೆಲಸಗಳು ಕೂಡ ಆಗುತ್ತೆ. ಹಾಗೂ ದುಡ್ಡಿಗೆ ಏನು ಪರದಾಡ್ತಾ ಇರ್ತೀವಿ, ಎಷ್ಟೋ ಜನ ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇರ್ತಾರೆ ಸ್ನೇಹಿತರೆ. ಅದು ಒಂದು ಸಮಯ ಅಂತ ಬಂದುಬಿಡುತ್ತೆ. ಆ ಸಮಯದಲ್ಲೂ ಕೂಡ ತುಂಬ ಬಿಕ್ಕಟ್ಟು ಅನ್ನೋ ಪರಿಸ್ಥಿತಿಯಲ್ಲೂ ಕೂಡ ನಮಗೆ ಯಾರನ್ನ ಕೇಳಿದ್ರು, ಯಾವ ಫ್ರೆಂಡ್ಸ್ ಆಗಿರಬಹುದು, ಬಂಧುಗಳಾಗಿರಬಹುದು, ಹತ್ತಿರದ ಸಂಬಂಧಗಳೇ ಆಗಿರಬಹುದು, ಯಾರೂ ಅಷ್ಟೇ ನಮಗೆ ಸಹಾಯವನ್ನು ಮಾಡೋದಿಲ್ಲ. ನಾವು ಕೇಳಿದ್ರೂ ಕೂಡ ಸುಮ್ಮನೆ ಇರ್ತಾರೆ ಅಥವಾ ನಮ್ಮನ್ನು ನೋಡಿದ್ರೆ ನೆಗ್ಲೆಕ್ಟ್ ಮಾಡ್ತಾರೆ, ಮಾತಾಡ್ಸಲ್ಲ. ಇದನ್ನು ನಾವು ನೋಡ್ತಾ ಬಂದಿರ್ತೀವಿ. ಅಂತಹವ್ರು ಏನು ಮಾಡಬೇಕು ಅಂದರೆ, ಭಾನುವಾರದ ದಿನಗಳಲ್ಲಿ ತಪ್ಪದೇ, ಭಾನುವಾರ ಅನ್ನೋದು ಶಕ್ತಿ ಜಾಸ್ತಿ ಇರುತ್ತೆ. ಆ ದಿನಗಳಲ್ಲಿ ತಂತ್ರ ಪರಿಹಾರಗಳನ್ನು ಮಾಡಿಕೊಂಡಾಗ ನಾವು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಈ ದಿನ ಮಾಡ್ಕೊಂಡಿದ್ದೀವಿ, ಈ ದಿನ ಚೆನ್ನಾಗಿದ್ದೀವಿ ಅಂತ ಹೇಳಿದ್ರೆ ಮತ್ತೆ ಮತ್ತೆ ನಾವು ಅದನ್ನು ಮಾಡ್ಕೊಳ್ತಾ ಇರಬೇಕು. ಯಾಕಂದರೆ ಪ್ರತಿನಿತ್ಯ ಕೂಡ ನಮಗೆ ಯಾವ ರೀತಿ ಊಟ, ನೀರು, ಗಾಳಿ ಅನ್ನೋದು ಅವಶ್ಯಕತೆ ಇರುತ್ತೋ ಅದೇ ಥರನೇ ನಮ್ಮ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೂ ಕೂಡ ಪ್ರತಿ ಬಾರಿನೂ ನಾವು ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದಾಗ ನಮಗೆ ತಂತ್ರ ಪರಿಹಾರಗಳಲ್ಲೇ ತಿಳಿಸ್ಕೊಟ್ಟಿರುವಂಥ ವಿಧಾನದಲ್ಲೇ ನಾನು ತಿಳಿಸ್ತಾ ಇದ್ದೀನಿ. ಇದನ್ನು ಭಾನುವಾರದ ದಿನ ಮಾತ್ರ ಮಾಡ್ಕೊಳ್ಬೇಕು, ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಜನ ಮಕ್ಕಳು ಇರ್ತಾರೆ ನೋಡಿ, ಅವರು ತುಂಬ ಹಠ ಮಾಡ್ತಾ ಇರ್ತಾರೆ, ಸರಿಯಾಗಿ ಊಟ ಮಾಡೋದಿಲ್ಲ, ಆರೋಗ್ಯದಲ್ಲಿ ತುಂಬ ಏರುಪೇರಾಗ್ತಾ ಇರುತ್ತೆ.
ಮಕ್ಕಳು ನಿಂತ ಜಾಗದಲ್ಲಿ ನಿಲ್ಲೋದಿಲ್ಲ, ಯಾವಾಗಲೂ ಒಂದಲ್ಲ ಒಂದು ರೀತಿಯಲ್ಲಿ ಅವ್ರಿಗೆ ಏನೋ ಒಂದು ಕಾಯಿಲೆ ಕಸಾಲೆಗಳು ಅನ್ನೋದಿರುತ್ತೆ. ಅದು ಚಿಕ್ಕ ಮಕ್ಳಿಗಾಗಿರಬಹುದು, ದೊಡ್ಡವ್ರಿಗಾಗಿರಬಹುದು. ಎಲ್ಲಾದರೂ ಹೋಗಿ ಬಂದರೂ ಸಾಕು, ಪ್ರಯಾಣ ಮಾಡಿದ್ರೂ ಸಾಕು, ಕೆಲಸಕ್ಕೆ ಹೋಗಿ ಬಂದರೂ ಸಾಕು, ಸುಸ್ತಾಗ್ಬಿಡೋದು, ಚೆನ್ನಾಗಿ ಇರುವಂಥದ್ದು ನಮಗೆ ಯಾವ ದಿನ ನಾವು ಚೆನ್ನಾಗಿದ್ವಿ ಅನ್ನೋದೇ ನೆನಪಿಲ್ಲ ಅನ್ನೋ ಥರ ಒಂದಲ್ಲ ಒಂದು ರೀತಿಯಲ್ಲಿ ಅವ್ರಿಗೆ ಆರೋಗ್ಯದಲ್ಲೂ ತುಂಬ ಏರುಪೇರಾಗ್ತಾ ಇರುತ್ತೆ. ಅಂತಹವರು ತಪ್ಪದೆ ಸಾಸಿವೆಯ ಪರಿಹಾರವನ್ನು ಮಾಡ್ಕೊಳ್ಳಿ. ಸಾಸಿವೆಯ ಪರಿಹಾರ ತಂತ್ರ ಪರಿಹಾರಗಳಲ್ಲಿ ನಮಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿರುವಂಥದ್ದು. ಅಂದರೆ ನಮಗಿರುವಂಥ ಎಲ್ಲ ರೀತಿಯ ಸಮಸ್ಯೆಗಳನ್ನು ಒದ್ದು ಓಡಿಸುವಂಥ ಶಕ್ತಿ ಈ ಸಾಸಿವೆಗೆ ಇದೆ. ಸಾಸಿವೆಯನ್ನು ನಾವು ಯಾವ ರೀತಿ ತಗೊಂಡು ಮಾಡ್ಕೊಳ್ಬೇಕು ಅನ್ನೋದು ಇಲ್ಲಿ ತೋರಿಸ್ತೀನಿ. ಗಾಜಿನ ಲೋಟ ಯಾಕೆ ಅಂದರೆ ನಮಗಿರುವ ನಕಾರಾತ್ಮಕ ಶಕ್ತಿಗಳನ್ನು ಹೋಗಲಾಡಿಸುತ್ತೆ. ಯಾಕಂದರೆ ನಕಾರಾತ್ಮಕ ಶಕ್ತಿ ಅನ್ನೋದು ಜಾಸ್ತಿ ಇದ್ದಾಗ ಈ ರೀತಿ ಪದೇ ಪದೇ ಆಗ್ತಾನೇ ಇರುತ್ತೆ. ಅಂತಹವರು ಗಾಜಿನ ಲೋಟವನ್ನು ತಗೊಳ್ಬೇಕಾಗುತ್ತೆ. ಗಾಜಿನ ಲೋಟದಲ್ಲಿ ಶುದ್ಧವಾದಂಥ ನೀರನ್ನು ನೀವು ತಗೊಳ್ಳಿ. ಅದ್ರ ಒಳಗಡೆ ನಾವು ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಬೇಕು. ನೀವು ಅರಿಶಿಣ ದೇವ್ರ ಮನೆಯಲ್ಲಿ ಇರುವಂಥದ್ದನ್ನೇ ಒಂದು ಸ್ಪೂನಷ್ಟು ತಗೊಳ್ಳಿ. ಯಾಕಂದರೆ ಆ ಉಪ್ಪು, ಕಲ್ಲುಪ್ಪು ಅನ್ನೋದು ಹಾಕ್ಕೊಳ್ಬೇಕು, ಪುಡಿ ಉಪ್ಪು ಅನ್ನೋದು ಹಾಕ್ಕೊಳ್ಬಾರ್ದು. ಪುಡಿ ಉಪ್ಪು ನಮಗೆ ಪರಿಹಾರಗಳಿಗೆ ಅದು ಸೂಟ್ ಆಗೋದಿಲ್ಲ. ಕಲ್ಲುಪ್ಪು ಅನ್ನೋದು ನಿಮಿಷಗಳಲ್ಲೇ ದೃಷ್ಟಿದೋಷಗಳನ್ನು, ನಕಾರಾತ್ಮಕ ಶಕ್ತಿಗಳನ್ನು, ನಮಗಿರುವಂಥ ಹಣಕಾಸಿನ ಸಮಸ್ಯೆಗಳನ್ನು ಹೋಗಲಾಡಿಸುತ್ತೆ. ನಮ್ಮ ಕೈಯಲ್ಲಿ ನಾವು ಅದನ್ನು ಇಟ್ಕೊಂಡಿರ್ತೀವಲ್ವ, ನಮಗೇನಾದರೂ ಧನದ ರೇಖೆಗಳು ಮುಚ್ಚೋಗಿದ್ರೂ ಕೂಡ ಅದು ಓಪನ್ ಆಗುತ್ತೆ. ನಮ್ಮ ಕೈಯಲ್ಲಿ ಏನಾದರೂ ನೆಗೆಟಿವ್ ಅಂದರೆ ಕಷ್ಟಗಳು ಜಾಸ್ತಿ ಇರುತ್ತೆ ನೋಡಿ, ಅಂತಹದ್ದು ಕೂಡ ಹೋಗ್ಬಿಡುತ್ತೆ. ಉಪ್ಪನ್ನು ನೀವೊಂದು ಇಡಿಯಷ್ಟು ಅದ್ರ ಒಳಗಡೆ ಹಾಕಿ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಬೇಕು. ಹಾಗೆ ಸಾಸಿವೆಯನ್ನು ಹಾಕಿ ಇಷ್ಟನ್ನು ನೀವು ಹಾಕಿದ್ಮೇಲೆ ಅದನ್ನು ತಗೊಂಡು ನಿಮಗೆ ನೀವು clock wise anti clock wise ಅಂತಂದ್ಬಿಟ್ಟು 7 ಸಾರಿ ಸುತ್ತಕೊಳ್ಬೇಕು. ಇದನ್ನು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬೇಕು. ಸಂಜೆ ಯಾಕೆ ಮಾಡ್ಕೊಳ್ಬೇಕು ಅಂದರೆ ನಮಗೆ ಸಂಜೆ ಆಗ್ತಾ ಆಗ್ತಾ ಆ ಕಪ್ಪು ಅನ್ನೋದು, ಅಂದರೆ ಕಪ್ಪು ನೆರಳು ಅಂತ ಹೇಳ್ತೀವಿ, ನೆಗೆಟಿವ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ ಆ ಸಂದರ್ಭದಲ್ಲೇ. ಅದಕ್ಕೋಸ್ಕರನೇ ಆ ಸಮಯಗಳಲ್ಲಿ ನಾವು ಮಾಡಿಕೊಂಡಾಗ ಬೇಗನೆ ನಮಗೆ ಸೊಲ್ಯೂಷನ್ ಅನ್ನೋದು ಸಿಗುತ್ತೆ. ಒಳ್ಳೆಯದ್ದು ಕೂಡ ಅದೇ ಸಮಯದಲ್ಲೇ ಇರುತ್ತೆ, ಅದೇ ಥರ ಕೆಟ್ಟದ್ದು ಕೂಡ ಅದೇ ಸಮಯಕ್ಕೇ ಜಾಸ್ತಿ ಆಗುವಂಥದ್ದು. ಇದನ್ನು ಹಾಕ್ಕೊಂಡು ಈ ಥರ ನೀವು clock wise anti clock wise ಅಂತಂದ್ಬಿಟ್ಟು ಸುತ್ತಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಕೂಡ ಮಕ್ಕಳೇನಾದರೂ ಈ ಥರ ಇದ್ದರೆ, ಆಟ ಮಾಡ್ತಾಯಿದ್ರೆ ಅವ್ರಿಗೂ ಕೂಡ, ಯಾರು ನಿಮಗೆ ಒಂದಿಬ್ಬರು ಮೂವರು ಮಕ್ಕಳಿರ್ತಾರೆ ಅಂದ್ಕೊಳ್ಳಿ, ಅಥವಾ ನಿಮ್ಮ ಯಜಮಾನರು ಸೇಮ್ ಅವ್ರನ್ನ ಒಂದೇ ಸಾರಿ ನಿಲ್ಲಿಸ್ಬಿಟ್ಟು ನೀವು ಇದನ್ನು ರೆಡಿ ಮಾಡಿಕೊಂಡು ಎಲ್ರಿಗೂ ಸೇರಿಸಿ ಇದನ್ನು ದೃಷ್ಟಿ ತೆಗಿಬಹುದು. ಈ ಥರ ತೆಗೆದುಬಿಟ್ಟು ತಗೊಂಡೋಗಿ ಚರಂಡಿ ನೀರಿಗೆ ಹಾಕ್ಬಿಡಬೇಕು. ಚರಂಡಿಗಳು ನಿಮ್ಗೆ ಹತ್ರದಲ್ಲಿಲ್ಲ ಅಂತ ಹೇಳಿದ್ರೆ ನೀವು ಎಲ್ಲಾದರೂ ತುಳಿದೇ ಇರುವ ಕಡೆ ಹಾಕಿಬಿಟ್ರೆ ಆಯಿತು. ಮನೆಯಿಂದ ಹೊರ್ಗಡೆನೇ ಮಾಡ್ಕೊಳ್ಬೇಕು, ಮನೆಯ ಹೊರ್ಗಡೆನೇ ಇದನ್ನು ಚೆಲ್ಲಿಬಿಟ್ಟು ಬರಬೇಕು. ಮನೆ ಒಳಗಡೆ ಸಿಂಕಲ್ಲಿ ಆ ಥರ ಹಾಕ್ತೀವಿ ಅಂತ ಹೇಳಿದ್ರೆ ಆಗೋದಿಲ್ಲ. ಇದನ್ನು ನೆನಪಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಕೈ ಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸವನ್ನು ನೀವು ಮಾಡ್ಕೊಳ್ಳಿ. ಮತ್ತೊಂದು ಪರಿಹಾರ ಬಂದು ಸಾಸಿವೆಯ ಪರಿಹಾರ. ಸೇಮ್ ಸಾಸಿವೆ ಕಲ್ಲುಪ್ಪು ಅನ್ನೋದು ಎಲ್ಲಾದರೂ ನಾವು ಹೋಗಿ ಬಂದರೂ ಕೂಡ ಏನಕ್ಕೋ ಹೋಗ್ತೀವಿ ಕೆಲಸಗಳಿಗೆ, ಕೆಲಸ ಆಗೋದಿಲ್ಲ, ಮತ್ತೆ ಡಿಸಪಾಯಿಂಟ್ ಆಗಿ ವಾಪಸ್ ಬರ್ತೀವಿ. ಅಥವಾ ಮನೆಯಲ್ಲೇ ಕೂಡ ಯಾಕೋ ಒಂಥರ ಒಬ್ಬಂಟಿ ಅನ್ನೋ ಥರ ಲೋನ್ಲಿ ಫೀಲ್ ಆಗ್ತಾಯಿದೆ ನಮಗೆ, ನಾವು ಒಬ್ಬರೇ ಇದ್ಬಿಡಬೇಕು ಅನ್ನೋ ಥರ, ಯಾರ ಜೊತೆನೂ ಮಾತಾಡೋಕ್ಕಾಗಲ್ಲ, ಏನೋ ಒಂಥರ ಸ್ನೇಹಿತರೆ. ಎಲ್ಲದಕ್ಕೂ ಕೂಡ ನಮಗೆ ದುಡ್ಡು ಅನ್ನೋದು ಸಮಯಕ್ಕೆ ಸಿಗಲಿಲ್ಲ ಅಂದರೆ ಆ ಸಮಯದಲ್ಲೂ ಕೂಡ ನಮಗೆ ಪರಿಸ್ಥಿತಿ ಚೆನ್ನಾಗಿರೋದಿಲ್ಲ. ಆವಾಗ ನಾವು ಇದೇ ಥರನೇ ಯಾಕಪ್ಪ ನಮಗೆ ಈ ಥರ ಕಷ್ಟಗಳು ಅಂತಂದ್ಬಿಟ್ಟು ಒಂದು ಪೇಪರಲ್ಲಿ ನೀವು ಸ್ವಲ್ಪ ಕಲ್ಲುಪ್ಪನ್ನು ಹಾಗೂ ಸ್ವಲ್ಪ ಸಾಸಿವೆಯನ್ನು ಹಾಕಿ ಫೋಲ್ಡ್ ಮಾಡಿಬಿಟ್ಟು ಇದನ್ನು ನೀವು ದೃಷ್ಟಿ ತಗೊಳ್ಬೇಕಾಗುತ್ತೆ ಸ್ನೇಹಿತರೆ. ದೃಷ್ಟಿ ತಗೊಂಡು ಏನು ಮಾಡಬೇಕು, ಅದನ್ನು ತಗೊಂಡೋಗಿ ಸ್ವಲ್ಪ ಆಚೆ ಒಂದು ಪ್ಲೇಟು ಅಥವಾ ಮಣ್ಣಿನ ದೀಪ ಏನಾದರೂ ತಗೊಳ್ಳಿ, ತೊಂದರೆ ಇಲ್ಲ. ಅದ್ರ ಮೇಲೆ ಹಾಕಿಬಿಟ್ಟು ಉರಿಸ್ಬೇಕು. ಸಾಸಿವೆ ಕಲ್ಲುಪ್ಪು ಎರಡೂ ಕೂಡ ಚಿಟಪಟ ಅನ್ನುತ್ತೆ. ಅದನ್ನು ಸ್ವಲ್ಪ ದೂರದಿಂದ ನೀವು ಹ್ಯಾಂಡಲ್ ಮಾಡಬೇಕಾಗುತ್ತೆ. ಹತ್ತಿರ ಕುತ್ಕೊಳ್ಳೋದಕ್ಕೆ ಹೋಗಬೇಡಿ, ಮಕ್ಕಳನ್ನೆಲ್ಲ ಹತ್ತಿರ ಕೂರಿಸ್ಕೊಂಡೇ ಎಲ್ಲ ಅದನ್ನು ಸುಡೋದಕ್ಕೆ ಹೋಗಬೇಡಿ. ಈ ಥರ ಸುಟ್ಟಾಗ ನಮಗೆ ದುಡ್ಡು ಕಾಸಿನ ಸಮಸ್ಯೆಗಳು ಜಾಸ್ತಿ ಇರುತ್ತಲ್ವ, ಅಂತಹವರು ತಪ್ಪದೇ ಇದನ್ನು ಮಾಡ್ಕೊಳ್ಳಿ. ಆ ಸಮಸ್ಯೆ ಅನ್ನೋದು ಸ್ವಲ್ಪ ಮಟ್ಟಿಗಾದರೂ ನಮಗೆ ಸುಧಾರಣೆ ಕಾಣುತ್ತೆ. ನಾವು ನಾಲ್ಕು ಕಡೆಯಿಂದ ಅಂದರೆ ನಮ್ಗೆ ಯಾವುದೋ ಒಂದು ಕಡೆಯಿಂದ ಬರಬೇಕಾಗಿದೆ ಅಥವಾ ಸಂಬಳ ಇನ್ನೂ ಹೆಚ್ಚಾಗೋದಿದೆ, ಈ ಥರ ಎಲ್ಲ ಇರುತ್ತಲ್ವ, ಅದೆಲ್ಲವೂ ಕೂಡ ನಮಗೆ ಕೈಗೂಡುತ್ತೆ, ಕೈಗೆ ಒದಗಿ ಬರುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಭಾನುವಾರದ ದಿನ ಮಾಡಿಕೊಂಡ್ರೆ ಇನ್ನಷ್ಟು ಒಳ್ಳೆಯದು.